ಸದ್ಯದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಹೇಳಿಕೊಳ್ಳುವಂತಹ ಅನುದಾನ ಬಿಡುಗಡೆ ಆಗದೇ ಇದ್ರೂ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಉಳಿದಿದ್ದ ಕಾಮಗಾರಿಗಳನ್ನೇ ಮಂಜೂರಿ ಮಾಡಿಸಿಕೊಂಡು ರಾಯಬಾಗ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕಾರ್ಯ ಮಾಡುತ್ತಿರುವೆ ಎಂದು ಶಾಸಕ ದುರ್ಯೋಧನ್ ಐಹೊಳೆ ಹೇಳಿದರು. ಚಿಕ್ಕೋಡಿ ತಾಲೂಕಿನಲ್ಲಿ ವಿವಿಧ ಗ್ರಾಮಗಳ ಎಸ್ಪಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಬುಧವಾರ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಕೂಡಲೇ ಕರಗಾಂವ್ ಏತ ನೀರಾವರಿ ಯೋಜನೆಗೆ ಮರು ಟೆಂಡರ್ ಕರೆದು ಮತ್ತೊಮ್ಮೆ ಭೂಮಿ ಪೂಜೆ ನೆರವೇರಿಸಿ ಈ ಭಾಗವನ್ನು ಹಸಿರು ಮಾಡಬೇಕು, ರೈತರು ಆರ್ಥಿಕವಾಗಿ ಏಳ್ಬೇಕು, ಏಳಿಗೆ ಹೊಂದಬೇಕು ಎನ್ನುವುದು ನನ್ನ ಕನಸು ಎಂದರು. ಬೆಳಗಲಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿಯ 20 ಲಕ್ಷ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಮಮದಾಪುರ, ಕೆಕೆ ಬೆಳಕೂಡ, ಉಮರಾಣಿ, ಪೊಗತ್ಯಾನಹಟ್ಟಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ತಲಾ 5 ಲಕ್ಷ ವೆಚ್ಚದಲ್ಲಿ ಎಸ್ಪಿ ಕಾಲೋನಿಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿಯನ್ನು ಭೂಮಿ ಪೂಜೆ ನೆರವೇರಿಸಿದರು. ಹೀರಾ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಸುರೇಶ್ ಬೆಲ್ಲದ್, ಉಮರಾಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಲಕ್ಷ್ಮಣ್ ಪೂಜೇರಿ, ಮಲ್ಲೇಶ್ ಹನುಮಂತಗೋಳ, ರಬಸಿದ್ದಿ ವಡೇರಟ್ಟಿ, ಪರಸಪ್ಪ ಹುಮ್ಮನ್ನವರ್, ಲಂಕೇಶ್ ಹನುಮನ್ನವರ್, ಲಗಮಪ್ಪ ಮಸಗುಪ್ಪಿ, ಶಿವರಾಜ್ ಬುಡಸ್, ಶಿವಾನಂದ್ ಪಾಟೀಲ್, ಬಸಲಿಂಗ ಕಾಡೇಶ್ಕೋಳ್, ಮಹಾದೇವ್ ಜೀವಣಿ, ಅರುಣ್ ಮರ್ಮಾಯಿ, ಸಿದ್ದಪ್ಪ ಈಟಿ, ಕಲ್ಲಪ್ಪ ಪಾಶ್ಚಾಪುರೆ, ನಿಜಾಂ ಫೆಂಡಾರಿ, ಬಸವರಾಜ್ ಬೆಕ್ಕೇರಿ, ನಾರಾಯಣ್ ನರ್ಗುಂದೆ, ರಾಜು ಜಿಡ್ಮಾನಿ ಉಪಸ್ಥಿತರಿದ್ದರು.
ಉಮರಾಣಿ ಗ್ರಾಮದ ಆರಾಧ್ಯ ದೇವಿ ಭಾವೇಶ್ವರಿ ದೇವಿ ಪಾದಕಮಲ ಹಣಿಮಣಿದು ಇವತ್ತು ಉಮರಾಣಿ ಗ್ರಾಮದ SC ಕಾಲೋನಿಯಲ್ಲಿ SCP THP ಯೋಜನೆ ಒಳಗೆ 5 ಲಕ್ಷ ರೂಪಾಯಿ CC ರಸ್ತೆಯ ಭೂಮಿ ಪೂಜಾ ಕಾರ್ಯಕ್ರಮ. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸುರೇಶಣ್ಣ ಬೆಲ್ಲದವರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮಣ್ ಪೂಜಾರಿ ಅವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಅಯ್ಯಪ್ಪನ ಅಡಿಜರಿ ಅವರು ಮತ್ತು ಇನ್ನುಳಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮದ ಯುವಕರು, ಪತ್ರಿಕಾ ಮಿತ್ರರು ಎಲ್ಲರೂ ಕೂತ್ಕೊಂಡು ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಅದಕ್ಕೆ ತಾವು ಎಲ್ಲರೂ ಸಹಕಾರ ಕೊಟ್ಟ ನಾನು CC ರಸ್ತೆಯನ್ನು 5 ಲಕ್ಷ ರೂಪಾಯಿದ ಒಳ್ಳೆಯ ರೀತಿಯಿಂದ ಅದನ್ನು ಕಾಮಗಾರಿಯನ್ನು ಮಾಡಿಸ್ಕೋಬೇಕಂತ ಹೇಳಿ ಎಲ್ಲ ಗ್ರಾಮದ ಹಿರಿಯರಿಗೂ ಯುವಕರಿಗೂ ವಿನಂತಿಯನ್ನು ಮಾಡಿಕೊಂಡು, ಈಗಾಗಲೇ ಬೆಳಕೂಡು ಗ್ರಾಮದಲ್ಲಿಯೂ ಕೂಡ 5 ಲಕ್ಷ ರೂಪಾಯಿದ SCP THP ಭೂಮಿ ಪೂಜೆಯನ್ನು ಮಾಡಿದೆವು. ಒಂದು ಮಮದಾಪುರದಲ್ಲಿ 5 ಲಕ್ಷ ರೂಪಾಯಿ ಮತ್ತು ಪೌತಾನಟ್ಟಿ ಗ್ರಾಮದಲ್ಲಿ 5 ಲಕ್ಷ ರೂಪಾಯಿ SCP THP ಇವೆಲ್ಲ. ಮುಂದೆ 50-54 ಒಳಗೆ ಬೆಳಗಲಿ ವಿದ್ಯಾನಗರದ ಏರಿಯಾದಲ್ಲಿ ಅಲ್ಲಿ 20 ಲಕ್ಷ ರೂಪಾಯಿದ ಈಗಾಗಲೇ ಭೂಮಿ ಪೂಜೆಯನ್ನು ಮಾಡಿದೆವು. ಅದಕ್ಕೆ.
ತಡೆ ಹಿಡಿದಿದ್ರು. ಈಗ ಅದನ್ನು ಬೆನ್ನ ಹತ್ತಿ ಅದನ್ನು ಜೊತೆಯನ್ನು ತಗೊಂಡ್ಬಂದಿದ್ದೆವು. ಇವತ್ತು ಭೂಮಿ ಪೂಜೆಯನ್ನು ಮಾಡಕತ್ತೇವು. ಎಲ್ಲರೂ ಸಹಕಾರ ಕೊಟ್ಟ ಇದನ್ನ ಒಳ್ಳೆ ರೀತಿಯಿಂದ ಮಾಡ್ಕೋಬೇಕು. ಈಗಾಗಲೇ SCPTHP ಯೋಜನೆ ಒಳಗೆ ಮಮದಾಪುರ KK ಗ್ರಾಮದಲ್ಲಿ 5 ಲಕ್ಷ ರೂಪಾಯಿ SC colony ಮತ್ತು ಇಲ್ಲಿ ಉತ್ತಾನಟ್ಟಿ ಗ್ರಾಮದಲ್ಲಿ SC colony 5 ಲಕ್ಷ, ಆಯಾ ಗ್ರಾಮದ ಹಿರಿಯರ ಕರ ಈಗ 2 ಗ್ರಾಮ ಮಾಡಕತ್ತೇವು. ಮತ್ತು CPTHP ಇಲ್ಲಿ ಬೆಳಕು SCPTHP 8 ತಿಂಗಳಾಯ್ತು ದನನ್ನ ತಡೆ ಹಿಡಿದಾರ. ಅಧಿವೇಶನದ ಧ್ವನಿ ಪ್ರಾಮಾಣಿಕ ಸೇವೆಯನ್ನು ಮಾಡ ನಮಗೆ ಆಶೀರ್ವಾದ ಮಾಡಿ ರಾಯಬಾಗ್ ಮತ್ತು ಅವರು ಕಾರಣೀಭೂತರದಾರು ನಾಗರಮರಳಿ ಮತ್ತು ಕರಚೇರಿ ಅವರು ಅದ ಕಡೆ ಕೊಟ್ಟ ರಾಯಬಾಗ್ ಭಾಗ ಈಗಾಗಲೇ ಕರಗಾಂವದ ರಿಜೆಕ್ಟ್ ಆಗ್ತದ. ಯಾಕಂತಂದ್ರೆ ಅದೇನ ವರ್ಕ್ ಕಮ್ಮಿ ಐತೆ, ಅದನ್ನು ಮತ್ತೆ ರಿಜೆಕ್ಟ್ ಟೆಂಡರ್ ಈಗ ಹಾಕಿದಾರ. ಈಗ ಅದ.
ಹಾಗೂ ಬೆಳಗ್ಗೆ ಗ್ರಾಮದ ಎಲ್ಲ ಹಿರಿಯರೇ, ರಾಯಬಾಗ ಮತಕ್ಷೇತ್ರದ MLA ಐಹೊಳೆ ಅವರೇ, ನಮ್ಮ MLA ಅವ್ರ ಬಗ್ಗೆ ನಮ್ಮ ನಾಗರಮೊಳಲಿ ಜಡ್ಪಿದಾಗಲಿ ಕರುಸಿ ಜಡ್ಪಿದಾಗಲಿ ಹೇಳುವಂಥದ್ದು ಏನಲ್ಲ, ಹೈಲಿ ಭಾಳ ವರ್ಕ್ ತಂದರು. ಇದಕ್ಕಪ್ಪ ಇಲ್ಲ, ಯಾಕಂದ್ರೆ ಈಗ ಒಂದು ಒಂದು ಆಗಾಕ ಯಾವುದು ಅಷ್ಟೊಂದು ಇದೇನಿಲ್ಲ. ಆದ್ರೂ ಚಲೋ. ಮತ್ ಈಗ ಆ ಕಾಂಗ್ರೆಸ್ MLAಗಳು ನೋಡ್ರೆ ಮೇಲೆ ಎಷ್ಟೋ ಚಲೋ ಅಪೋಸಿಷನ್ದಾಗ ಇರುವಾರ ನಮ್ಮ ಮೆಚ್ಚುವಂತದ್ದು ಅದನ್ನ ಟೈಪ್. ಮುಂದಿನ ಗೌರ್ಮೆಂಟ್ ಮುಂದಿನ ಸಲ ನಮ್ದು ಹೆಂಗಾರ ಆಗ್ತೈತಿ, ಆದಾಗ ನಮ್ಮ ಎಲ್ಲ ವರ್ಕ್ ಅಂಕತಕ ಆಗ ಆಗ್ತಾವು. ದೇವ್ರ ಪುಣ್ಯದಿಂದ ಏನಾರ ಆತಂದ್ರ ಜಡ್ಪಿ.